ಎಲ್ರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಉತ್ತರ ಕರ್ನಾಟಕದ ಹುಡುಗಿ ಸುನೀತಾ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿನಿ. ನಾನು ಆರಾಮದೀನಿ. ನನ್ನ ಯೂಟ್ಯೂಬ್ ಚಾನಲ್ ಟ್ರಾವೆಲ್ ವಿತ್ ಕನ್ನಡತಿಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಫಸ್ಟ್ ಟೈಮ್ನ ಈ ಥರ ವಿಡಿಯೋ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡತ್ತೀನಿ. ಜಾಸ್ತಿ ಟೈಮ್ ತಗೊಳ್ಳಲಾರ್ದ ವಿಡಿಯೋ ಸ್ಟಾರ್ಟ್ ಮಾಡೋನು ಬರ್ರಿ. ನಾನು ಮೈಸೂರಿಗೆ ಹೋದಾಗ ಒಂದಿಷ್ಟು ಪ್ಲೇಸ್ನ ನೋಡಿ ಬಂದೀನಿ. ನೀವು ಈ ವಿಡಿಯೋ ನೋಡಿದ ಮೇಲೆ ಆ ಪ್ಲೇಸ್ಗೆ ಏನಾರ ನೋಡಿಲ್ಲ ಅಂದ್ರೆ ನೀವು ಹೋಗಿ ನೋಡ್ಕೊಂಡು ಬರ್ರಿ ಒಂದ್ಸಲ. ಈ ವಿಡಿಯೋನಾಗ ಬರೀ ನಾ ಒಂದು ಪ್ಲೇಸ್ ಅಷ್ಟೇ ತೋರ್ಸಾತೀನಿ, ಇಲ್ಲ ಅಂದ್ರೆ ಭಾಳ ಉದ್ದಾಗಿಬಿಡ್ತದ. ನಾನು ಈ ಥರ ಫಸ್ಟ್ ಟೈಮ್ ವಾಯ್ಸ್ ರೆಕಾರ್ಡ್ ಮಾಡತ್ತೀನಲ್ಲ, ಸೊ ಸ್ವಲ್ಪ ಸಣ್ಣದೇ ಇರಲಿ ಅಂತ ಅದಕ್ಕೆ ಒಂದೇ ಪ್ಲೇಸ್ ತೋರ್ಸಾತೀನಿ. ನಿಮ್ಗೆಲ್ಲರಿಗೂ ಗೊತ್ತಿರುವಂಗೆ ಮೈಸೂರನ್ನ heritage city, city of palace, green city, the cultural capital of Karnataka, Sandalwood city, city of jasmine ಅಂತಲೂ ಕರೀತಾರೆ. ನಾನು ಮೈಸೂರ್ದಾಗ ಸ್ಯಾಂಡ್ ಮ್ಯೂಸಿಯಮ್ಗೆ ಹೋಗಿನಿ. ಅಲ್ಲಿ ಎಷ್ಟು ಚಂದ ಮರಳ್ನ್ಯಾಗ ಕೆತ್ತನೆ ಮಾಡ್ಯಾರ, ನೋಡಕ್ಕೆ ಭಾಳ ಚಂದ ಅನಿಸ್ತತಿ. ನೀವು ಈಗ ವಿಡಿಯೋದಾಗೂ ನೋಡಾತಿರ್ಲೆ, ಎಕೋ ಫ್ರೆಂಡ್ಲಿ ಗಣೇಶ ಐತಿ, ಮೈಸೂರು ದಸರಾ ಅಂಬಾರಿ. ಈಗ ನೋಡಾತಿರಲ್ಲ ಮರೈನ್ ಲೈಫ್, ಸಮುದ್ರದ ಜೀವನ ಹೆಂಗಿರ್ತದ, ಅದ್ರೊಳಗೆ ಏನೇನು ಇರ್ತಾವ ಸಮುದ್ರದಾಗ, ಲೈಕ್ ಅಮೀಬಾ, ನಾವು ಬೇರೆ ಬೇರೆ ಟೈಪ್ ಫಿಶ್ ಇರ್ತಾವ, ಆಮೇಲೆ ಆಮೆ ಇರ್ತದ, ಇನ್ನು ಸಾಕು ಇಸ್ಲಾಮಿಕ್ ಕಲ್ಚರ್, ಮಸೀದಿ, ಕುರಾನ. ಆಮೇಲೆ ನೆಕ್ಸ್ಟ್ ಹಂಗೆ ಮುಂದೆ ಬಂದ್ರೆ ಪ್ರಪಂಚದ ಪ್ರಾಚೀನ ನಾಗರಿಕತೆಗಳು ಮತ್ತು ಬುಡಕಟ್ಟುಗಳು, ಹಿಂದಿನ ಕಾಲದಾಗ ಹೆಂಗಿದ್ರು, ಹೆಂಗೆ ಇರ್ತಿದ್ರು ಜನ ಅಂತ ಅದ್ರ ಬಗ್ಗೆನೂ ಎಲ್ಲನೂ ಎಕ್ಸ್ಪ್ಲೇನ್ ಮಾಡ್ಯಾರ. ಮತ್ತು ಲಾಫಿಂಗ್ ಬುದ್ಧ ಐತಿ, ಹಾರರ್ ವರ್ಲ್ಡ್ ಐತಿ. ಸೊ ನೀವು ಏನಾದರೂ ನೋಡಿಲ್ಲ ಅಂದರೆ ಒಂದ್ಸಲ ಹೋಗಿ ನೋಡ್ಕೊಂಬರ್ರಿ, ಚಂದ ಐತಿ. ಸೊ ಇದನ್ನ ನೋಡಾಕ ಭಾಳ ಅಂದ್ರೆ ಒಂದು 15ರಿಂದ 20 ನಿಮಿಷ ಆಗ್ತೈತಿ ಫುಲ್ ಎಲ್ಲ ಸುತ್ತಾಡಿ ನೋಡ್ಬೇಕಂತಂದ್ರೆ. ಸೊ ಇದ್ರದ್ದು ಎಂಟ್ರಿ ಫೀಸ್ ಬಂದ್ಬಿಟ್ಟು 60 ರುಪೀಸ್ ಐತಿ. ಸೊ ನಿಮ್ಗೆ ಏನಾದರೂ ಮೈಸೂರಾಗಿದ್ರೆ ನೋಡಿಲ್ಲ ಅಂದ್ರೆ ಹೋಗಿ ನೋಡ್ಕೊಂಬರ್ರಿ. ಇಲ್ಲ ಮೈಸೂರಿಗೆ ಹೋಗಿದ್ರಿ, ಬೇರೆ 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 ಪ್ಲೇಸ್ನ ನೋಡಕ್ಕೆ ಹೋಗಿದ್ರಿ ಅಂದ್ರೆ ಅದ್ರಾಗ ಇದನ್ನು ಒಂದು ಪ್ಲೇಸ್ನ ನೋಡ್ಕೊಂಬರ್ರಿ. ವೈಲ್ಡ್ ಲೈಫ್ನ ಸೇವ್ ಮಾಡಿರಿ ಅಂತ ಅದ್ರ ಬಗ್ಗೆನೂ ಕೆತ್ತನೆ ಮಾಡ್ಯಾರ. ಎಲ್ಲ ತರಹದ ಕಾಡು ಪ್ರಾಣಿಗಳು ಎಲ್ಲನೂ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊತೇನು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.